ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಚಾನೆಲ್ ಅನ್ನು Subscribe ಮಾಡಿ, ಇದರಿಂದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಾನು ನಿಮಗೆ ತಲುಪಿಸಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಪ್ಯಾರಿಸ್ನ ಐಫಿಲ್ ಟವರ್ಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಸುದ್ದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹುಮಟ್ಟಿಗೆ ಹರಿದಾಡುತ್ತಿದ್ದವು. ಕೆಲವು ಪೋಸ್ಟ್ಗಳ ಪ್ರಕಾರ 2026ರಲ್ಲಿ ಐಫೆಲ್ ಟವರ್ ಅನ್ನು ಕೆಡವಲಾಗುತ್ತದೆ ಎಂಬ ಹೇಳಿಕೆಗಳು ಹೊರಬಂದವು. ಈ ಸಾಮಾಜಿಕ ಜಾಲತಾಣದ ಪೋಸ್ಟ್ಗಳು ಸಮಾಜದ ಜನರಲ್ಲಿ ಕಳವಳವನ್ನು ಉಂಟುಮಾಡಿತ್ತು. ಈ ವಾದಗಳು ಮುಖ್ಯವಾಗಿ ಟ್ಯಾಪಿಯೋಕಾ ಟೈಮ್ಸ್ ಎಂಬ ವ್ಯಂಗ್ಯಾತ್ಮಕ ವೆಬ್ಸೈಟ್ನಲ್ಲಿ ಸೆಪ್ಟೆಂಬರ್ 18, 2025ರಲ್ಲಿ ಲೇಖನ ಪ್ರಕಟವಾಗಿತ್ತು. ಇದರಲ್ಲಿನ ಹೇಳಿಕೆಗಳನ್ನು ಕೆಲವರು ನಿಜ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರು. ಲೇಖನವು ಟವರ್ನ ನಿರ್ವಹಣಾ ಸಮಸ್ಯೆಗಳು, ಯುವಜನರ ಆಸಕ್ತಿಯ ಕೊರತೆ ಮತ್ತು ಡ್ರೋನ್ಗಳ ಹೆಚ್ಚಳವನ್ನು ಹಾಸ್ಯಾತ್ಮಕವಾಗಿ ಉಲ್ಲೇಖಿಸಿತ್ತು ಅಷ್ಟೇ. ಐಫೆಲ್ ಟವರ್ ನಿರ್ವಹಣೆ ನೋಡಿಕೊಳ್ಳುವ ಸೇಟಿ ಮತ್ತು ಪ್ಯಾರಿಸ್ ನಗರ ಸರ್ಕಾರವು ಐಫೆಲ್ ಟವರ್ ಅನ್ನು ಕೆಡವುವ ಯಾವುದೇ ಯೋಜನೆಯನ್ನು ಪ್ರಕಟಿಸಿಲ್ಲ. ಅಕ್ಟೋಬರ್ 2, 2025ರಿಂದ ರಾಷ್ಟ್ರವ್ಯಾಪಿ ಮುಷ್ಕರಗಳ ಹಿನ್ನೆಲೆಯಲ್ಲಿ ಟವರ್ ತಾತ್ಕಾಲಿಕವಾಗಿ ಮುಚ್ಚಲ್ಪಟ್ಟಿತ್ತು. ಹೀಗಾಗಿ ಐಫೆಲ್ ಟವರ್ ಸುರಕ್ಷಿತವಾಗಿದ್ದು ಪ್ರವಾಸಿಗರಿಗೆ ಪ್ರವೇಶಕ್ಕೆ ಭವಿಷ್ಯದಲ್ಲೂ ಲಭ್ಯವಾಗುತ್ತದೆ. ಐಫೆಲ್ ಟವರ್ ಪ್ಯಾರಿಸ್ನ ಚಾಂಪ್ the ಮಾರ್ಸ್ನಲ್ಲಿ ಸ್ಥಾಪಿತವಾದ ಒಂದು ಐರಾನಿಕ್ ಲೋಹದ ಗೋಪುರವಾಗಿದೆ. ಇದು ಫ್ರಾನ್ಸ್ನ ವೈಜ್ಞಾನಿಕ ಸಾಧನೆ, ಸಂಸ್ಕೃತಿ ಪರಂಪರೆ ಮತ್ತು ಅಭಿಯಾನದ ಸಂಕೇತವಾಗಿದೆ. ಇತ್ತೀಚೆಗೆ 2026ರಲ್ಲಿ ಇದನ್ನು ಕೆಡವಲಾಗುತ್ತದೆ ಎಂಬ ವಾದಗಳು ಸಾಮಾಜಿಕ ಮಾಧ್ಯಮದಲ್ಲಿ ಹರಡುತ್ತಿದ್ದವು. ಆದರೆ ಈ ಸುದ್ದಿ ಸಂಪೂರ್ಣವಾಗಿ ತಪ್ಪು ಮತ್ತು ವ್ಯಂಗ್ಯಾತ್ಮಕವಾಗಿದೆ ಎಂದು ಅಧಿಕೃತ ಮೂಲಗಳು ಸ್ಪಷ್ಟಪಡಿಸುತ್ತಿದೆ. 1887ರಲ್ಲಿ ಗುಸ್ತಾವ್ ಐಫಿಲ್ ಅವರ ನೇತೃತ್ವದಲ್ಲಿ ಲೋಹದ ಗೋಪುರವನ್ನು ನಿರ್ಮಿಸಲು ನಿರ್ಧಾರ ಕೈಗೊಳ್ಳಲಾಗಿತ್ತು. 1877ರಲ್ಲಿ ಪ್ರಾರಂಭವಾಗಿ 1889ರ ಮಾರ್ಚ್ 31ರಂದು ಪೂರ್ಣಗೊಂಡಿತು. ಈ ಗೋಪುರವನ್ನು 330 ಮೀಟರ್ಗಳಷ್ಟು ಎತ್ತರವಾಗಿ ನಿರ್ಮಿಸಿದ್ದಾರೆ. 1889ರಲ್ಲಿ ವಿಶ್ವ ಪ್ರದರ್ಶನಕ್ಕಾಗಿ ನಿರ್ಮಿಸಲಾದ ಪ್ರಮುಖ ಆಕರ್ಷಣೆಯಾಗಿತ್ತು. ಈ ಗೋಪುರವನ್ನು ಪ್ರಸಿದ್ಧ ಫ್ರೆಂಚ್ ಇಂಜಿನಿಯರ್ ಗುಸ್ತಾವ್ ಐಫಿಲ್ ಅವರ ನೇತೃತ್ವದಲ್ಲಿ ನಿರ್ಮಿಸಲಾಗಿತ್ತು. ಆದ್ದರಿಂದ ಈ ಟವರ್ಗೆ ಐಫೆಲ್ ಟವರ್ ಎಂದು ಹೆಸರಿಟ್ಟರು. ಸುಮಾರು 250ರಿಂದ 300 ಮಂದಿ ಫ್ರೆಂಚ್ ಕಾರ್ಮಿಕರು 18,000 ಕಬ್ಬಿಣದ ಬಿಡಿ ಭಾಗಗಳನ್ನು ಜೋಡಿಸಿ ಈ ಕಾರ್ಯವನ್ನು ಪೂರ್ಣಗೊಳಿಸಿದ್ದಾರೆ. ಆ ಸಮಯದಲ್ಲಿ ಇದು ವಿಶ್ವದ ಅತ್ಯಂತ ಎತ್ತರ ಮಾನವ ನಿರ್ಮಿತ ರಚನೆಯಾಗಿತ್ತು. ಆರಂಭದಲ್ಲಿ ಹಲವಾರು ಕಲಾವಿದರು ಮತ್ತು ಬೌದ್ಧಿಕರು ಈ ವಿನ್ಯಾಸವನ್ನು ಅಸೂಕ್ಷ್ಮವಾಗಿ ಪರಿಗಣಿಸಿದರು. ಅವರು ಇದನ್ನು ಪ್ಯಾರಿಸ್ನ ಸೌಂದರ್ಯವನ್ನು ಹಾಳು ಮಾಡುವಂತೆ ಭಾವಿಸಿದರು. ಆದರೂ ಗುಸ್ತಾವ್ ಐಫಿಲ್ ಅವರು ಈ ಗೋಪುರವನ್ನು ವೈಜ್ಞಾನಿಕ ಪ್ರಯೋಗಗಳ ಕೇಂದ್ರವಾಗಿ ಪರಿವರ್ತಿಸಿ ಅದರ ಉಪಯೋಗವನ್ನು ತೋರಿಸಿದರು. ಇದು ಗೋಪುರದ ಉಳಿವಿಗೆ ಕಾರಣವಾಗಿತ್ತು.
ಇತ್ತೀಚೆಗೆ 2025ರ ಅಕ್ಟೋಬರ್ 2ರಂದು ಫ್ರಾನ್ಸ್ನಾದ್ಯಂತ ಸಾಮಾನ್ಯ ಮುಷ್ಕರಗಳು, ಜನರಲ್ ಸ್ಟ್ರೈಕ್ ನಡೆಯಿತು. ಈ ಮುಷ್ಕರವನ್ನು ಕಾರ್ಮಿಕ ಸಂಘಟನೆಗಳು ಸರ್ಕಾರದ ಮಿತವ್ಯಯ ನೀತಿ ಮತ್ತು ಖರ್ಚು ಕಡಿತ ಯೋಜನೆಗಳ ವಿರುದ್ಧವಾಗಿ ನಡೆಸಿದ್ದರು. ಮುಷ್ಕರದ ಪರಿಣಾಮವಾಗಿ ಸಾರ್ವಜನಿಕ ಸೇವೆಗಳಲ್ಲಿ ಅಡಚಣೆಗಳು, ಪ್ರತಿಭಟನೆಗಳು ಮತ್ತು ಮೆರವಣಿಗೆಗಳು ನಡೆದವು. ಪ್ಯಾರಿಸ್ನ ಸಾರಿಗೆ ವ್ಯವಸ್ಥೆಯಾದಂತಹ ಮೆಟ್ರೋ, RER, tram, bus ಮೇಲೆಯೂ ಪ್ರಭಾವ ಬೀರಿತ್ತು. ಕೆಲವು ಪ್ರಮುಖ ಮಾರ್ಗಗಳಲ್ಲಿ ಸೇವೆಗಳು ಸಾಮಾನ್ಯವಾಗಿದ್ದರೂ ಕೆಲವು ಕಡೆ ವ್ಯತ್ಯಾಸ ಕಂಡುಬಂದಿತ್ತು. ಈ ಮುಷ್ಕರವನ್ನು ಹಲವಾರು ಕಾರ್ಮಿಕ ಸಂಘಟನೆಗಳು ಸೇರಿ 2026ರ ಬಜೆಟ್ ಮತ್ತು ಸರ್ಕಾರದ ಮಿತವ್ಯಯ ಕ್ರಮಗಳ ವಿರುದ್ಧ ಕರೆ ನೀಡಿದವು. ಈ ಎಲ್ಲಾ ಕಾರಣಗಳಿಂದ ಐಫಿಲ್ ಟವರ್ನ ಭದ್ರತೆಗಾಗಿ ಐಫಿಲ್ ಟವರ್ ಅನ್ನು ತಾತ್ಕಾಲಿಕವಾಗಿ ಮುಚ್ಚಲಾಗಿತ್ತು. ಆದರೆ ಇದು ಯಾವುದೇ ರಚನೆಯ ಸಮಸ್ಯೆ ಅಥವಾ ಕೆಡವುವಿಕೆಗೆ ಸಂಬಂಧಿಸಿದಂತೆ ಐಫಿಲ್ ಟವರ್ ಅನ್ನು ಮುಚ್ಚಲಾಗಿಲ್ಲ ಎಂದು ಐಫಿಲ್ ಟವರ್ನ ನಿರ್ವಹಣೆಯನ್ನು ನೋಡಿಕೊಳ್ಳುತ್ತಿರುವ ಸಂಸ್ಥೆ ಸೇಟಿ ಸ್ಪಷ್ಟಪಡಿಸಿದೆ. ಮುಂದಿನ ದಿನಗಳಲ್ಲಿ ಐಫಿಲ್ ಟವರ್ ಅನ್ನು ಕೆಡವುವಿಕೆಯ ಬಗ್ಗೆ ಯಾವುದೇ ಯೋಜನೆಗಳು ಇಲ್ಲ ಎಂದು ತಿಳಿಸಿದ್ದಾರೆ. 2026ರಲ್ಲಿ ಐಫಿಲ್ ಟವರ್ ಅನ್ನು ಕೆಡವಲಾಗುತ್ತದೆ ಎಂಬ ವಾದಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚಾಗಿ ಹರಡುತ್ತಿವೆ. ಈ ಗೊಂದಲಗಳು ಶುರುವಾಗಿದ್ದು ಟೈಮ್ಸ್ ಎಂಬ ವ್ಯಂಗ್ಯಾತ್ಮಕ ವೆಬ್ಸೈಟ್ನ ಲೇಖನದೊಂದಿಗೆ. ಸೆಪ್ಟೆಂಬರ್ 18, 2025ರಂದು ಪ್ರಕಟವಾದ ಈ ಲೇಖನವು ಹಾಸ್ಯಾತ್ಮಕವಾಗಿ ಟವರ್ ನಿರ್ವಹಣೆಯ ಸಮಸ್ಯೆಗಳು, ಯುವಜನರ ಟವರ್ನ ಆಸಕ್ತಿಯ ಕೊರತೆ ಮತ್ತು ಹೆಚ್ಚುತ್ತಿರುವ ಡ್ರೋನ್ಗಳ ಹಾವಳಿಗಳನ್ನು ಉಲ್ಲೇಖಿಸಿ ಟವರ್ ಅನ್ನು ಮುಚ್ಚುವಿಕೆಗೆ ಸೂಚನೆ ನೀಡಿತ್ತು. ಅದರಲ್ಲಿ ನಾವು ಚೆನ್ನಾಗಿ ನಿರ್ವಹಿಸುತ್ತಿದ್ದೇವೆ, ಆದರೆ ಈಗ ಜನರು ಅಲ್ಲಿಗೆ ಹೋಗುವುದಿಲ್ಲ ಎಂಬ ಕಾಲ್ಪನಿಕ ಹೇಳಿಕೆಯನ್ನು ಸೇರಿಸಲಾಗಿತ್ತು. ಈ ಲೇಖನವು ವ್ಯಂಗ್ಯಾತ್ಮಕವಾಗಿದ್ದರೂ ಕೆಲವರು ಅದನ್ನು ಸತ್ಯವೆಂದು ತಪ್ಪಾಗಿ ಅರ್ಥ ಮಾಡಿಕೊಂಡು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದರು. EiffelTower 135 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಐರಾನಿಕ್ ಸ್ಮಾರಕವು ಫ್ರಾನ್ಸ್ನ ವೈಜ್ಞಾನಿಕ ಸಾಧನೆ, ಸಂಸ್ಕೃತಿ, ಪರಂಪರೆ ಮತ್ತು ಅಭಿಯಾನದ ಸಂಕೇತವಾಗಿದೆ. ಇದು ವಿಶ್ವದ ಅತ್ಯಂತ ಹೆಚ್ಚು ಭೇಟಿ ನೀಡುವ ಸ್ಮಾರಕವಾಗಿದೆ. ಇದು ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಆದರೆ ನಿರ್ವಹಣೆ ಮತ್ತು ರಕ್ಷಣೆಗೆ ಫ್ರಾನ್ಸ್ ಸರ್ಕಾರವು ನಿರಂತರವಾಗಿ ಬಂಡವಾಳ ಹೂಡಿಕೆ ಮಾಡುತ್ತಿದೆ. ಆದರೆ 2026ರಲ್ಲಿ ಅದನ್ನು ಕೆಡವಲಾಗುತ್ತದೆ ಎಂಬ ವಾದಗಳು ಸಂಪೂರ್ಣವಾಗಿ ತಪ್ಪು ಮತ್ತು ವ್ಯಂಗ್ಯಾತ್ಮಕವಾಗಿದೆ. ಇಂದು ಐಫಿಲ್ ಟವರ್ನ ಸ್ಥಿತಿಗತಿಗಳ ಬಗ್ಗೆ ಜನರಲ್ಲಿ ತಪ್ಪು ತಿಳುವಳಿಕೆಯನ್ನು ತಡೆಯಲು ಅಧಿಕೃತ ಮೂಲಗಳಿಂದ ಮಾಹಿತಿ ಪಡೆಯುವುದು ಅತ್ಯಂತ ಅವಶ್ಯಕವಾಗಿದೆ. ಅಧಿಕೃತ ಮೂಲಗಳು ಸ್ಪಷ್ಟಪಡಿಸುವಂತೆ ಐಫಿಲ್ ಟವರ್ ಅನ್ನು ಯಾವುದೇ ಕಾರಣಕ್ಕೂ ಐಫಿಲ್ ಟವರ್ ಅನ್ನು ಕೆಡವುವ ಯೋಜನೆ ಇಲ್ಲ ಎಂದು ತಿಳಿದು ಬರುತ್ತಿದೆ. ಐಫಿಲ್ ಟವರ್ನ ಸ್ಥಿತಿಗತಿಗಳು ಉತ್ತಮವಾಗಿದೆ ಮತ್ತು ಭವಿಷ್ಯದಲ್ಲಿ ಸಹ ಇದು ಫ್ರಾನ್ಸ್ನ ಸಂಸ್ಕೃತಿ ಪರಂಪರೆಯನ್ನು ಪ್ರಮುಖ ಭಾಗವಾಗಿಯೇ ಉಳಿಸುತ್ತದೆ ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಸಾಮಾಜಿಕ ಮಾಧ್ಯಮವು ಇತ್ತೀಚಿನ ಕಾಲದಲ್ಲಿ ಜಾಗತಿಕ ಮಾಹಿತಿಯನ್ನು ಹಂಚಿಕೊಳ್ಳುವ ಮಹತ್ವಪೂರ್ಣ ಪಾತ್ರ ವಹಿಸುತ್ತಿದೆ. ಆದರೆ ಇದರ ಜೊತೆಗೆ ಫೇಕ್ ನ್ಯೂಸ್ ಕೂಡ ವೇಗವಾಗಿ ಹರಡುತ್ತಿದೆ. ಫೇಕ್ ನ್ಯೂಸ್ಗಳು ಕೂಡ ಸತ್ಯದಂತೆ ತೋರುತ್ತದೆ, ಆದರೆ ವಾಸ್ತವಿಕತೆಯನ್ನು ಮೀರಿ ಹಂಚುವ ಮಾಹಿತಿಯಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಸರ್ಚ್ ಮಿಸ್ಇನ್ಫಾರ್ಮೇಶನ್ ವೇಗವಾಗಿ ವೈರಲ್ ಆಗುತ್ತದೆ, ಏಕೆಂದರೆ ಬಳಕೆದಾರರು ತಕ್ಷಣ ಶೇರ್ ಮಾಡುತ್ತಾರೆ. ಮನ ಸೆಳೆಯುವ ಶೀರ್ಷಿಕೆಗಳು, ಭಾವನಾತ್ಮಕ ಚಿತ್ರಗಳು ಇದನ್ನು ಪ್ರೇರೇಪಿಸುತ್ತದೆ. ಫೇಕ್ ನ್ಯೂಸ್ ಜನರ ಮನಸ್ಸಿನಲ್ಲಿ ಗೊಂದಲ, ಭಯ ಹಾಗೂ ಸಮಾಜದಲ್ಲಿ ಕಲಹಗಳನ್ನು ಉಂಟು ಮಾಡುತ್ತಿದೆ. ಇದರಿಂದ ಸಾಮಾಜಿಕ ಏಕತೆ, ಸಾರ್ವಜನಿಕ ಅಭಿಪ್ರಾಯ ಮತ್ತು ರಾಜಕೀಯ ವ್ಯವಸ್ಥೆಯ ಮೇಲೂ ದುಷ್ಪರಿಣಾಮಗಳನ್ನು ಬೀರುತ್ತಿದೆ. ಈ ವ್ಯವಸ್ಥೆಯನ್ನು ತಡೆಯಲು ಬಳಕೆದಾರರು ಯಾವುದೇ ಸುದ್ದಿ ಓದಿದಾಗ ಅದರ ಮೂಲವನ್ನು ಪರಿಶೀಲಿಸಬೇಕು. ಶೇರ್ ಮಾಡುವ ಮೊದಲು ವಿಷಯದ ಸತ್ಯಾಸತ್ಯತೆಯನ್ನು ಕುರಿತು ಖಚಿತಪಡಿಸಿಕೊಳ್ಳಬೇಕು. ಭಯ, ಕೋಪ ಅಥವಾ ಗೊಂದಲ ಉಂಟು ಮಾಡುವ ವಿಷಯಗಳನ್ನು ತೀವ್ರವಾಗಿ ಪ್ರಚಾರ ಮಾಡಬಾರದು. ಸರ್ಕಾರಗಳು ಕೂಡ ಕಠಿಣ ಕಾನೂನುಗಳನ್ನು ರೂಪಿಸಿಕೊಂಡು ಫೇಕ್ ನ್ಯೂಸ್ ವಿರುದ್ಧದ ಕ್ರಮಗಳನ್ನು ಕೈಗೊಳ್ಳಬೇಕು. ಸಾರ್ವಜನಿಕ ಜಾಗೃತಿ ಅಭಿಯಾನ ನಡೆಸಬೇಕು. ಶಿಕ್ಷಣ ಸಂಸ್ಥೆಗಳಲ್ಲೂ ಡಿಜಿಟಲ್ ಲಿಟರೆಸಿ ತರಬೇತಿಗಳನ್ನು ನೀಡಬೇಕು. ಈ ಕಾರ್ಯಗಳಿಂದ ಸ್ವಲ್ಪ ಮಟ್ಟಿಗಾದರೂ ಫೇಕ್ ನ್ಯೂಸ್ಗಳನ್ನು ತಡೆಗಟ್ಟಬಹುದು. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.